Subscribe ಮಾಡಿ basic tutorials for you YouTube Kannada channel ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ. ಹಾಯ್ ಫ್ರೆಂಡ್ಸ್, ಮತ್ತೆ basic tutorials for YouTube Kannada ಚಾನಲ್ಗೆ ಸ್ವಾಗತ. www.youtube.com/basictutorials4 ಅಂತ ಟೈಪ್ ಮಾಡಿಬಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮ ಮುಂದಿನ ಎಲ್ಲ technical related, tutorials related, apps related video ನಿಮಗೆ ಬರೋ ಥರ ಮಾಡ್ಕೊಬೋದು. ನೀವು ಸಬ್ಸ್ಕ್ರೈಬ್ ಮಾಡಬೇಕಂದ್ರೆ ಜಸ್ಟ್ ಜಿಮೇಲಲ್ಲಿ ಲಾಗಿನ್ ಆಗಿ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. ಅದೇ ಥರ ನೀವು ಫೇಸ್ಬುಕ್ಕಲ್ಲಿ ಬಂದು ಲೈಕ್ ಮಾಡೋದ್ರ ಮೂಲಕ, ಟ್ವಿಟರಲ್ಲಿ ಬಂದು ಫಾಲೋ ಮಾಡೋದ್ರ ಮೂಲಕ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಬೋದು. ಮತ್ತು ನಮ್ಮದು basictutorials.in ವೆಬ್ಸೈಟಲ್ಲಿ ಹೋಗಿ ನೀವು MS office ಒಳಗಡೆ ಹೋಗ್ಬಿಟ್ಟು ಎಕ್ಸೆಲ್ ಮತ್ತು ಕನ್ನಡದಲ್ಲಿ ಮತ್ತು MS Excel ಇಂಗ್ಲೀಷಲ್ಲಿದೆ, ನೀವು ಅಲ್ಲಿಂದ ಕ್ಲಿಕ್ ಮಾಡಿ ಡೌನ್ಲೋಡಬಲ್ ಸ್ಯಾಂಪಲ್ ಶೀಟ್ಸ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ವಿಡಿಯೋದಲ್ಲಿ ಕಂಪ್ಲೀಟ್ ಮಾಡಿದ್ದೀವಿ. ರೆಫರೆನ್ಸ್ ಟ್ಯಾಬ್ ಒಳಗಡೆ ಟೇಬಲ್ ಆಫ್ ಕಂಟೆಂಟ್ಸ್ ಅಂತ ಮತ್ತೆ ಫುಟ್ ನೋಟ್ಸ್ ಅನ್ನೋ ಗ್ರೂಪ್ನ. ಈಗ ನೆಕ್ಸ್ಟ್ ಸಿಟೇಷನ್ಸ್ ಅಂಡ್ ಬಿಬ್ಲಿಯೋಗ್ರಫಿಗೆ ಹೋಗೋಣ. ಸೊ ನಾನು ಈಗ ಒಂದು ನ್ಯೂ ಶೀಟ್ನ ತೊಗೊತೀನಿ. ರೆಫರೆನ್ಸ್ ಒಳಗಡೆ ಬಂದೆ, ಇನ್ಸರ್ಟ್ ಸಿಟೇಷನ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡ್ತೀನಿ. ಆಡ್ ನ್ಯೂ ಸೋರ್ಸ್ ಅಂತ ಬರುತ್ತೆ, ನ್ಯೂ ಸೋರ್ಸ್ ಕೊಟ್ಟಿದ್ದೀನಿ. ಇಲ್ಲಿ ನಿಮಗೆ ಟೈಪ್ ಆಫ್ ಸೋರ್ಸ್ ಸುಮಾರು ಸಿಗ್ತವೆ, ವೆಬ್ಸೈಟಾ, ಬುಕ್ಕ ಅಥವಾ ರಿಪೋರ್ಟಾ ಅಂತ. ಓಕೆ, ನೀವು ಯಾವ್ದು ಬೇಕಾದ್ರೆ ನಿಮ್ಗೆ ಯಾವುದು ನೀವು ಮಾಡ್ತಿದ್ರೆ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ, ನೀವು ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಎಕ್ಸಾಂಪಲ್ ಈಗ ಬುಕ್ ತೊಗೊತೀನಿ. ಆಥರ್ ಬಂತು, ಆಥರ್ ಬಂದು ಬೇಸಿಕ್ tutorials ಅಂತಾನೆ ಹಾಕ್ತೀನಿ. Okay, title YouTube channel, year 2017 ಹಾಕಿರ್ತೀನಿ, ಸಿಟಿ ಹುಬ್ಳಿ ಹಾಕಿದ್ದೀನಿ, ಪಬ್ಲಿಷರ್ ಸಮ್ ಬೇಸಿಕ್ tutorials ಅಂತ ಹಾಕಿ ಓಕೆ ಕೊಡ್ತೀನಿ. ಓಕೆ ನೋಡಿ, ನಾನೀಗ ಎಲ್ಲಿ ಬೇಕಾದ್ರೆ ಬೇಸಿಕ್ tutorials ಅಂತ ಅದರ ಫುಲ್ ಕಂಪ್ಲೀಟ್ ಡೀಟೇಲ್ ಬಂತು. ಈಗ ನಾನು ಎಂಟರ್ ಹೊಡೆದ್ಬಿಟ್ಟು ನಾನು ಅದನ್ನು ಅದೇ ಥರ ಇನ್ಸರ್ಟ್ ಮಾಡ್ಬೇಕಂದ್ರೆ ಜಸ್ಟ್ ಇಲ್ಲಿ ಬಿಬ್ಲಿಯೋಗ್ರಫಿಗೆ ಹೋಗಿ ಇನ್ಸರ್ಟ್ ಅಂತ ಕೊಟ್ಟರೆ ಸಾಕು. ನೋಡಿ, basic tutorials for YouTube channel Hubli BT 2017. ನಾವು ಎಲ್ಲಾದರೂ ಸೇಮ್ ಇದನ್ನ ಇನ್ಸರ್ಟ್ ಮಾಡ್ಬೇಕಂದ್ರೆ ಜಸ್ಟ್ ನೀವು word ಡಾಕ್ಯುಮೆಂಟಲ್ಲಿ ಎಲ್ಲಾದರೂ ಸರಿ ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ಅದೇ ಥರ ಇನ್ಸರ್ಟ್ ಆಗ್ತಾ ಹೋಗುತ್ತೆ. ಅದಕ್ಕೆ ಸ್ಟೈಲ್ ಸಹ ಇರುತ್ತೆ, ಸ್ಟೈಲ್ ನೀವು ಬೇಕಾದ್ರೆ ಹೋಗಿ ಇಲ್ಲಿ ಯಾವ ಸ್ಟೈಲ್ ಬೇಕಾದ್ರೆ ನಿಮ್ಗೆ ಆ ಥರ ನೀವು ಚೇಂಜ್ ಮಾಡ್ಕೊಬೋದು. ಈ ಥರ ನಾವು ಮಾಡಿರೋಂಥ ಒಂದು ಆಥರು ಅಥವಾ ಒಂದು ಬುಕ್ ಡೀಟೇಲ್ಸ್, ಅದು ಕಂಪ್ಲೀಟ್ ಡೀಟೇಲ್ಸ್ನ ರಿಪೀಟೆಡ್ಲಿ ಬರೆಯೋಕ್ಕಾಗಲ್ಲ ಅಂತ ಟೈಮಲ್ಲಿ ಜಸ್ಟ್ ಇದನ್ನ ಹೋಗಿ ಇನ್ಸರ್ಟ್ ಮಾಡೋದ್ರ ಮೂಲಕ ನಾವು ಈ ಒಂದು ಬಿಬ್ಲಿಯೋಗ್ರಫಿನ ಇನ್ಸರ್ಟ್ ಮಾಡ್ಕೊಬೋದು. ಇದನ್ನ ಮ್ಯಾನೇಜ್ ಮಾಡ್ಬೇಕಂದ್ರೆ ಜಸ್ಟ್ ಕ್ಲಿಕ್ ಮಾಡಿ ಯಾವ್ದನ್ನ ತೆಗಿಬೇಕು, ಯಾವ್ದನ್ನ ಆಡ್ ಮಾಡಬೇಕು, ನೀವು ಇದನ್ನು ಯೂಸ್ ಮಾಡ್ಕೊಂಡು ಮ್ಯಾನೇಜ್ ಮಾಡ್ಕೊಬೋದು. ಇದಿಷ್ಟು ಸಿಟೇಷನ್ಸ್ ಅಂಡ್ ಬಿಬ್ಲಿಯೋಗ್ರಫಿ ಅನ್ನೋ ಒಂದು ಗ್ರೂಪ್ ಒಳಗಡೆ ಬರೋಂಥದ್ದು. Next insert captions. ಈ ಕ್ಯಾಪ್ಷನ್ಸ್ ಅನ್ನೋ ಗ್ರೂಪ್ ಏನು ಹೇಳುತ್ತಪ್ಪ ಅಂದ್ರೆ, ಈಗ ನಾನು ಇದರಲ್ಲಿ ಇರೋದೆಲ್ಲ ಡಿಲೀಟ್ ಮಾಡಿದ್ದೀನಿ. ಫಸ್ಟ್ ಒಂದು ಇಮೇಜ್ ಇನ್ಸರ್ಟ್ ಮಾಡ್ಕೊಳ್ಳೋಣ. ಓಕೆ, ಇನ್ಸರ್ಟ್ಗೆ ಹೋಗ್ತೀನಿ, ಇಮೇಜ್ಗೆ ಹೋಗ್ತೀನಿ, ಯಾವುದಾದ್ರೂ ಸರಿ ಒಂದಷ್ಟು ಇಮೇಜ್ ಡೌನ್ಲೋಡ್ ಮಾಡ್ಕೊಳ್ಳೋಣ. ಇದೊಂದು ಇಮೇಜ್ ಡೌನ್ಲೋಡ್ ಮಾಡಿದ್ದೀನಿ, ಅಥವಾ ಒಂದೆರಡು ಚೆಂದಾಗಿ ಕಾಣೋಂಥ ಇಮೇಜ್ ತೊಗೊತೀನಿ. ಓಕೆ, ಓಕೆ, ಇದೊಂದು ಇಮೇಜ್ ತೊಗೊಂಡಿದ್ದೀನಿ. ಮತ್ತೆ ರೆಫರೆನ್ಸ್ಗೆ ಬಂದಿದ್ದೀನಿ. ಈ ಇಮೇಜ್ಗೆ ಇನ್ಸರ್ಟ್ ಕ್ಯಾಪ್ಷನ್ ಅಂತ ಕೊಡ್ತೀನಿ, ಅಂದರೆ ಇದಕ್ಕೊಂದು ಹೆಸರು. ಓಕೆ, ನ್ಯೂ ಲೇಬಲ್ ಕೊಟ್ಟಿದ್ದೀನಿ, 1 ಅಂತ ಕೊಟ್ಟಿದ್ದೀನಿ, ಅಂದರೆ ಇಮೇಜ್ 1 ಅಂತ. ಓಕೆ, ಇಲ್ಲಿ 1 ಅಂತ ಬಂತು. ನೆಕ್ಸ್ಟ್ ಕಂಟ್ರೋಲ್ ಎಂಡ್ ಹೊಡಿತೀನಿ, ನೆಕ್ಸ್ಟ್ ಶೀಟ್ಗೆ ಹೋಗ್ತೀನಿ, ಇನ್ನೊಂದು ಇಮೇಜ್ ಸೆಲೆಕ್ಟ್ ಮಾಡ್ತೀನಿ, ಇನ್ಸರ್ಟ್ ಇಮೇಜ್. ಓಕೆ, ಇದಕ್ಕೆ ಕ್ಯಾಪ್ಷನ್ ಕೊಡ್ತೀನಿ, ಇನ್ಸರ್ಟ್, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ರೆಫರೆನ್ಸ್ಗೆ ಹೋಗ್ತೀನಿ, ಇನ್ಸರ್ಟ್ ಕ್ಯಾಪ್ಷನ್, ಆಟೋಮೆಟಿಕಲಿ ಅಲ್ಲಿ ಬಂದಿದೆ 2 ಅಂತ. ಓಕೆ ಕೊಡ್ತೀನಿ. ಇಲ್ಲಿ ಫಸ್ಟ್ ಪೇಜಲ್ಲಿ 1 ಇದೆ, ಸೆಕೆಂಡ್ ಪೇಜಲ್ಲಿ 2 ಇದೆ. ಬೇಕಾದರೆ ಇನ್ನೊಂದು ತೊಗೊಬೋದು. ಇನ್ಸರ್ಟ್ಗೆ ಹೋಗ್ತೀನಿ, ಇನ್ನೊಂದು ಇಮೇಜ್ ಸೆಲೆಕ್ಟ್ ಮಾಡ್ತೀನಿ. ಓಕೆ, ಇದಕ್ಕೆ ನಾವು ರೆಫರೆನ್ಸ್ಗೆ ಬರೋಣ. ಇನ್ಸರ್ಟ್ ಕ್ಯಾಪ್ಷನ್ ಕೊಟ್ಟರೆ ಆಟೋಮೆಟಿಕಲಿ 3 ಅಂತ ತೊಗೊಂಡಿರುತ್ತೆ, 3 ಕೊಡ್ತೀನಿ. ಓಕೆ, ಈಗ 3 ಶೀಟಲ್ಲಿ 3 ಇಮೇಜ್ ಇದೆ. ಇದನ್ನು ಯಾವ ಥರ ಯಾವ ಇಮೇಜಲ್ಲಿ ಯಾವ ಶೀಟಲ್ಲಿ ಯಾವ ಇಮೇಜ್ ಇದೆ ಅಂತ ನೋಡ್ಕೊಳ್ಳೋಕ್ಕೆ ಜಸ್ಟ್ ನಾವೆಲ್ಲಾದ್ರೂ ಒಂದು ಕಡೆ ಕ್ಲಿಕ್ ಮಾಡಿ ಇನ್ಸರ್ಟ್ ಟೇಬಲ್ ಆಫ್ ಫಿಗರ್ಸ್ ಅಂತ ಕೊಟ್ಟರೆ ಸಾಕು. ಓಕೆ ಅಂತ ಕೊಟ್ಟರೆ ಒಂದನೇ ಪೇಜಲ್ಲಿ 1 ಅಂತಿದೆ, 1 2 ಅನ್ನೋ ಇಮೇಜ್ ಸೆಕೆಂಡ್ ಪೇಜಲ್ಲಿ ಇದೆ, 1 3 ಅನ್ನೋ ಇಮೇಜ್ ಥರ್ಡ್ ಪೇಜಲ್ಲಿ ಇದೆ ಅಂತ ನಮಗೆ ಒಂದು ಇಂಡೆಕ್ಸ್ ಗೊತ್ತಾಗ್ಬಿಡುತ್ತೆ. ಸೊ ಆ ಕಾರಣಕ್ಕೆ ನಾವು ಈ ಕ್ಯಾಪ್ಷನ್ಸ್ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ನಾನು ಈ ಲಾಸ್ಟ್ ಪೇಜಲ್ಲಿ ಇರೋದನ್ನ ಕಟ್ ಮಾಡಿಬಿಟ್ಟು ಒಂದನೇ ಪೇಜ್ಗೆ ಹಾಕ್ತೀನಿ. ಓಕೆ, ಇಲ್ಲಿ ಹಾಕ್ತೀನಿ. ಈಗ ಇಲ್ಲಿ 1 2 3 ಇದೆ, ಬಟ್ ಆಕ್ಚುಲಿ 3 ಇರಬಾರ್ದಲ್ವಾ. ಈಗ ಅಪ್ಡೇಟ್ ಮಾಡ್ಬೇಕಂದ್ರೆ ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ ಅಪ್ಡೇಟ್ ಟೇಬಲ್ ಅಂತ ಕೊಡಿ, ಓಕೆ ಕೊಡಿ. ನೋಡಿ ಇಲ್ಲಿ 1 2 1 ಅಂದರೆ ಎರಡು ಇಮೇಜ್ ಒಂದನೇ ಪೇಜಲ್ಲಿದೆ, ಎರಡನೇ ಇಮೇಜ್ ಮಾತ್ರ ಸೆಕೆಂಡ್ ಪೇಜಲ್ಲಿದೆ. ಸೊ ಈ ಥರ ಯೂಸ್ ಮಾಡ್ಕೊಂಡು ನಾವು ಕ್ಯಾಪ್ಷನ್ಸ್ನ ಯೂಸ್ ಮಾಡ್ಬೋದು. Okay, next mark entry. Mark entry ಯಾವ ಥರ ವರ್ಕ್ ಆಗುತ್ತೆ ಅಂದರೆ ಜಸ್ಟ್ ಇದನ್ನು ಡಿಲೀಟ್ ಮಾಡ್ತೀನಿ. ಇದು ಇಂಡೆಕ್ಸ್ ಅನ್ನೋ ಗ್ರೂಪಲ್ಲಿ ಬರುತ್ತೆ. ನಾನೊಂದಷ್ಟು ಡೇಟಾ ತೊಗೊತೀನಿ. ರ್ಯಾಂಡ್ ಅಂದರೆ ಅದು ರಿಪೀಟೆಡ್ ಆಗುತ್ತೆ. Okay, next control enter, control enter. 3 ಶೀಟಲ್ಲಿ 3 ಸರಿ ಪೇಸ್ಟ್ ಮಾಡಿದ್ದೀನಿ, ಸುಮ್ಮನೆ ಸ್ಯಾಂಪಲ್ ಡೇಟಾ. ಈಗ ಮಾರ್ಕ್ ಎಂಟ್ರಿ ಅಂದರೆ ಯಾವ word ಯಾವ ಪೇಜಲ್ಲಿ ಇದೆ ಅಂತ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್ ಗ್ಯಾಲರಿ ತೊಗೊಂಡಿದ್ದೀನಿ, ಗ್ಯಾಲರಿ ತೊಗೊಂಡು ಮಾರ್ಕ್ ಎಂಟ್ರಿ ಕೊಡ್ತೀನಿ, ಮಾರ್ಕ್ ಕೊಡ್ತೀನಿ. ಓಕೆ, ನೆಕ್ಸ್ಟು ಸೆಕೆಂಡ್ ಶೀಟಲ್ಲಿ ಬಂದು ಕ್ವಿಕ್ ತೊಗೊಂಡಿದ್ದೀನಿ, ಮಾರ್ಕ್ ಎಂಟ್ರಿ ಕೊಡ್ತೀನಿ, ಮಾರ್ಕ್ ಕೊಡ್ತೀನಿ. ಓಕೆ, ನೆಕ್ಸ್ಟು ಇಲ್ಲಿ ಯಾವುದೋ ಒಂದು ಎಲಿಮೆಂಟ್ಸನ್ನು ತೊಗೊಂಡಿದ್ದೀನಿ, mark entry, mark. Okay, close. ಈಗ ಇಲ್ಲಿ ನಮಗೆ ಮೂರು ಶೀಟಲ್ಲೂ ಒಂದೊಂದು ತೊಗೊಂಡಿದ್ದೀನಿ ನಾನು. ಸೊ ಇದನ್ನ ತೆಗೆದ್ಬಿಡೋಣ ಫಸ್ಟು. ಓಕೆ, ಈಗ ಮತ್ತೆ ರೆಫರೆನ್ಸ್ ಶೀಟಿಗೆ ಬರ್ತೀನಿ. ನಾವು ಮಾರ್ಕ್ ಎಂಟ್ರಿ ಮಾಡಿಟ್ಟಿದ್ದೀವಿ ಯಾವ word ಯಾವ್ದ್ರಲ್ಲಿದೆ ಅಂತ. ನಿಮ್ಗೆ ಎಲ್ಲಿ ಬೇಕಾದ್ರೆ ಅಲ್ಲಿ ಇನ್ಸರ್ಟ್ ಮಾಡ್ಬೋದು. ನಾನು ಈಗ ಸಪೋಸ್ ಇಲ್ಲಿ ಜಸ್ಟ್ ಇಟ್ಬಿಟ್ಟು ಈಗ ಕರ್ಸರ್ನ ಇನ್ಸರ್ಟ್ ಇಂಡೆಕ್ಸ್ ಅಂತ ಕೊಟ್ಟರೆ, ಓಕೆ ಕೊಟ್ಟರೆ ನೋಡಿ ಎಲಿಮೆಂಟ್ ಅನ್ನೋದು ಮೂರನೇ ಪೇಜಲ್ಲಿದೆ, ಕ್ವಿಕ್ ಅನ್ನೋದು ಸೆಕೆಂಡ್ ಪೇಜಲ್ಲಿದೆ, ಗ್ಯಾಲರಿ ಅನ್ನೋದು ಒಂದನೇ ಪೇಜಲ್ಲಿದೆ. ಅದೇ ನೀವು ಇನ್ನೊಂದು ಸರಿನ ಗ್ಯಾಲರಿನ ಎರಡು ಸರಿ ಮಾಡ್ತೀರಾ ಅಂತ ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಅಪ್ಡೇಟ್ ಮಾಡೋಕ್ಕೆ ಈಗ ಗ್ಯಾಲರಿ ಅನ್ನೋದು ಒಂದನೇ ಪೇಜಲ್ಲಿದೆ, ಸೆಕೆಂಡ್ ಪೇಜಲ್ಲಿ ಸಹ ನಾನು ಗ್ಯಾಲರಿನ ಮತ್ತೆ ಸೆಲೆಕ್ಟ್ ಮಾಡ್ತೀನಿ.
ಗ್ಯಾಲರಿ. ಓಕೆ, ಇಲ್ಲಿದೆ ಗ್ಯಾಲರಿ ಸೆಲೆಕ್ಟ್ ಮಾಡ್ತೀನಿ, ಮಾರ್ಕ್ ಎಂಟ್ರಿ ಕೊಡ್ತೀನಿ, ಮಾರ್ಕ್ ಕೊಟ್ಟಿದ್ದೀನಿ. ಓಕೆ, ಇಷ್ಟಿದೆ. ಈಗ ಅಪ್ಡೇಟ್ ಕೊಡ್ತೀನಿ, ಅದನ್ನೇ ಸೆಲೆಕ್ಟ್ ಮಾಡಿಬಿಟ್ಟು ನೋಡಿ ಎಲಿಮೆಂಟ್ಸ್ ಅನ್ನೋದು ನಿಮ್ಗೆ ಸರಿಯಾಗಿ ಕಾಣ್ತಿಲ್ಲ ಅಂದರೆ ನಾನು ತೆಗಿತೀನಿ. ಈಗ ರೆಫರೆನ್ಸಲ್ಲಿ ನೋಡಿ, ಎಲಿಮೆಂಟ್ಸ್ ಅನ್ನೋದು ಪೇಜ್ ನಂಬರ್ 3 ಇದೆ, ಕ್ವಿಕ್ ಅನ್ನೋದು ಪೇಜ್ ನಂಬರ್ 2 ಅಲ್ಲಿದೆ, ಗ್ಯಾಲರಿ ಅನ್ನೋದು ಪೇಜ್ ನಂಬರ್ 1 ಅಲ್ಲೂ ಇದೆ ಮತ್ತು 2 ಅಲ್ಲೂ ಇದೆ. ಈ ಥರ ಯೂಸ್ ಮಾಡಿಕೊಂಡು ನಾವು ಯಾವ word ಯಾವ ಪೇಜಲ್ಲಿ ಇದೆ ಅಂತ ಫೈಂಡ್ ಔಟ್ ಮಾಡೋಕ್ಕೆ ಇಂಡೆಕ್ಸ್ ಟ್ಯಾಬ್ನ ಯೂಸ್ ಮಾಡ್ತೀವಿ. Next mark citation. Okay, ಇದಿಷ್ಟು ನಾವು ಇದ್ರ ಒಂದು ಟ್ಯಾಬ್ ಗ್ರೂಪ್ನ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಇದಿಷ್ಟು ರೆಫರೆನ್ಸ್ ಗ್ರೂಪ್, ರೆಫರೆನ್ಸ್ ಟ್ಯಾಬ್ ಒಳಗಡೆ ಕ್ಯಾಪ್ಷನ್ಸ್ ಮತ್ತು ಇಂಡೆಕ್ಸ್. ನಿಮಗೆ ನಾನು ಈ ವಿಡಿಯೋ ಇಷ್ಟ ಆಗಿದ್ರೆ ಕೆಳಗಡೆ ಕಾಣ್ತೀನಿ ಲೈಕ್ ಬಟನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಏನೇ ಸಲಹೆ ಸೂಚನೆಗಳಿದ್ರು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಯಾವಾಗೂ ರಿಪ್ಲೈ ಮಾಡೋಕ್ಕೆ ರೆಡಿ ಇರ್ತೀನಿ. Thank you for watching. Take care. Bye.
ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. Facebook ಪೇಜ್ ಇದೆ ಮತ್ತು Twitter ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೋದು.